ಬಂದಿದ್ದೀವಿ. ಇಲ್ಲಿವರೆಗೂ ಎಲ್ಲ ಸರ್ಕಾರಗಳಪ್ಪ ಅತಿಥಿ ಉಪನ್ಯಾಸಕ ಸಂಘ ಜೊತೆ ಏನಪ್ಪ ಅಂದ್ರೆ ಚೆಲ್ಲಾಟ ಆಡ್ತಾರೆ. ಏನಪ್ಪ ಅಂತಂತಂದರೆ ನಾವು ಈಗ 2 ತಿಂಗಳಾಯ್ತು ನಾವು ಮನೆಯಲ್ಲೇ ಕುಂತಿದ್ವಿ. ಕೌನ್ಸಿಲಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡೋಂಗಿಲ್ಲ. ಕರಿಬೇಕಾಗಿತ್ತು. ಯಾವುದೇ ಸರ್ಕಾರ ಆಗಲಿ ನಮಗೆ ಇಲ್ಲಿವರೆಗೆ ಏನಪ್ಪ ಅಂತಂದರೆ ಒಂದು 4 ಇಲ್ಲ 8 10 ದಿವಸ ನಮಗೆ ರಿಲೀವ್ ಮಾಡಿ ಮತ್ತೆ ಕಂಟಿನ್ಯೂಷನ್ ಕೊಟ್ಟಿದೆ. ಅದೇ ಥರ ಮಾಡಿದರೆ ನಾವೇನಪ್ಪ ಅಂತಂದರೆ ಇವತ್ತೆಲ್ಲ ಕೆಲಸದಲ್ಲಿ ಇರ್ತಿದ್ವು. 2 ತಿಂಗಳಾಯ್ತು. ನಮ್ಮ ಅತಿಥಿ ಉಪನ್ಯಾಸಕರದು ಕುಟುಂಬ ಯಾವಪ್ಪ ಅಂತಂತಂದರೆ ಬೀದಿ ಪಾಲಿಗೆ ಬಂದಿದೆ. ಎರಡನೇದು ಮಕ್ಕಳ ಹಿತದೃಷ್ಟಿ. PUC ಪಾಸಾಗಿ ಮಕ್ಕಳು ಅಡ್ಮಿಷನ್ ಮಾಡಿದ್ದಾರೆ. ಅಡ್ಮಿಷನ್ ಆದಮೇಲೆ ಕ್ಲಾಸ್ ಮಾಡಬೇಕು, ಕ್ಲಾಸ್ ನಡೀತಾ ಇಲ್ಲ. ಯಾಕೆ ನಡೀತಿಲ್ಲ ಅಂದರೆ ಪ್ರತಿಯೊಂದು ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಿಂದನೇ ಕಾಲೇಜ್ ನಡೀತಾ ಇದೆ. ಸರ್ಕಾರಿ ಕಾಲೇಜುಗಳು 80% ಜನ ಅತಿಥಿ ಉಪನ್ಯಾಸಕರಾಗಿ. ಕೌನ್ಸಿಲಿಂಗ್ ಕರೆದ ಮೇಲೆ 2 ತಿಂಗಳಾಗುತ್ತೆ, ಕೌನ್ಸಿಲಿಂಗ್ ಮಾಡೋದಾಗಿದೆ ಸರ್ಕಾರದಿಂದ. ಉನ್ನತ ಶಿಕ್ಷಣ ಸಚಿವರು ಗಮನದಲ್ಲಿ ಇಟ್ಕೋಬೇಕು. ಹೋದಂಥ ಸರ್ಕಾರಗಳು JDS ಆಗಿರ್ಬೋದು, BJP ಆಗಿರ್ಬೋದು, ಮತ್ತು ಈ ಸರ್ಕಾರ ಹಿಡ್ಕೊಂಡು ಯಾವ ರೀತಿ ಒಂದು ಉನ್ನತ ಶಿಕ್ಷಣದಲ್ಲಿ ಅತಿಥಿ ಉಪನ್ಯಾಸಕರ ಕೆಲಸ ಮಾಡಿದ್ದಾರೆ ಸರ್ಕಾರ, ಅದೇ ಒಂದು ನೋಡಿ ಫಾಲೋಅಪ್ ಮಾಡಿ ಏನಪ್ಪ ಅಂತಂದ್ರೆ ಆ ಕೆಲಸವನ್ನು ಫಾಲೋಅಪ್ ಮಾಡಬೇಕು ಉನ್ನತ ಶಿಕ್ಷಣ ಸಚಿವರು. ಇಲ್ಲಿವರೆಗಾಗಲಿ ನಮ್ಮನ್ನು ಅತಿಥಿ ಉಪನ್ಯಾಸಕರು ಒಂದು ಕೀಳು ಮಟ್ಟದಲ್ಲಿ ನೋಡ್ತಾ ಇರ್ತಕ್ಕಂಥ ಸರ್ಕಾರ ಇದು. ನಮಗೆ ಯಾವ ರೀತಿ ಆಗಿದೆ ಅಂತಂದರೆ ಮಕ್ಕಳ ಒಂದು ಹಿತದೃಷ್ಟಿ ನೋಡಿದರೆ ಹೋಗಿ ಪಾಠ ಮಾಡಬೇಕು, ನಮ್ಮ ಕುಟುಂಬ ನೋಡಿದರೆ ನಾವು ಎಲ್ಲಾದರೂ ಕೆಲಸ ಮಾಡಬೇಕು, ಬೇರೆ ಕೆಲಸ. ಈ ರೀತಿ ನಮ್ಮ ಒಂದು ಇದಾಗಿದೆ. ಹಾಗಾಗಿ ನಮ್ಮದೇ ಇರ್ತಕ್ಕಂಥ ಒಂದೇ ಬೇಡಿಕೆ ಇದೆ, ಇಮಿಡಿಯೇಟಾಗಿ ನಮ್ಮ ಅತಿಥಿ ಉಪನ್ಯಾಸಕರನ್ನು ಕೆಲಸಕ್ಕೆ ಸೇರಿಸ್ಕೊಳ್ಬೇಕು. ಮತ್ತು ಅದು ಏನು ಕೌನ್ಸಿಲಿಂಗ್ ಇದೆ ಅಥವಾ ಈಗ ಬರ್ತಕ್ಕಂಥ ಪರ್ಮನೆಂಟ್ ಲೆಕ್ಚರ್ಗಳೇನಿದ್ದಾರೆ ಅವರಿಗೆಲ್ಲ ಯಾವ ರೀತಿ ಇದು ಕೊಡಬೇಕಾಗತ್ತೆ ಇದೆ ಸರ್ಕಾರ ಅದೇ ಗಮನದಲ್ಲಿಟ್ಕೊಂಡೇ ಅವರಿಗೆ ಆಯ್ಕೆ ಮಾಡ್ತದೆ. ಅಟ್ಲೀಸ್ಟ್ ಈಗ ಏನೋ ನಾವು ಕಂಟಿನ್ಯೂಷನ್ ಅಂತ ನಾವು ಹಾಕಿದೋ ಅವರಿಗಾದರೂ ಇಮಿಡಿಯೇಟಾಗಿ ಕೆಲಸದಲ್ಲಿ ಇದು ಮಾಡ್ಕೋಬೇಕು, ಜಾಯ್ನಿಂಗ್ ಮಾಡ್ಕೋಬೇಕು, ರೀಜಾಯ್ನಿಂಗ್ ಮಾಡ್ಕೋಬೇಕು. ಇದು ನಾನು ಉನ್ನತ ಶಿಕ್ಷಣ ಸಚಿವರಿಗೆ ನಾನು ಮನವಿ ಮಾಡ್ಕೋತೀನಿ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಏನಪ್ಪ ಅಂದರೆ ಗಮನದಲ್ಲಿಟ್ಕೊಂಡು ಸ್ವಲ್ಪ ಉನ್ನತ ಶಿಕ್ಷಣ ಸಚಿವರ ಜೊತೆ ಚರ್ಚೆ ಮಾಡಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಅನ್ಯಾಯಕ್ಕೆ ಏನಪ್ಪ ಅಂತಂದ್ರೆ ನಮ್ಮ ಉಸ್ತುವಾರಿ ಸಚಿವರು ಏನಪ್ಪ ಅಂದ್ರೆ ಇದಕ್ಕೆ ಮುಂದೆ ನಮ್ಮ ಯಾವುದೇ ರೀತಿ ಅನ್ಯಾಯ ಆಗಕೂಡದಂಗೆ ನೋಡ್ಕೋಬೇಕಂತ ಹೇಳಿಕೊಂಡು ನಾವು ಅವರಿಗೆ ಉನ್ನತ ಶಿಕ್ಷಣ ಸಚಿವರಿಗೆ ಮನವಿ ಮಾಡ್ತೀವಿ.
ವಿಳಂಬ ಆಗ್ಲಿಕ್ಕೆ ಕಾರಣ ಏನು ಅಂತ?
ಸರ್, ವಿಳಂಬ ಆಗಲಿಕ್ಕೆ ಕಾರಣ ಅಂತಪ್ಪ ಅಂದ್ರೆ ಇದೆ ಸರ್, ಸರ್ಕಾರ ಉನ್ನತ ಶಿಕ್ಷಣ ಸಚಿವರು ಇವರೇ ಕೊಡಬೇಕಲ್ಲ ಸರ್, ವಿಳಂಬ ಮಾಡಬೇಕಲ್ಲ
ಸರಿ, ಲಾಸ್ಟ್ ನಿರಂತರ ಧರಣಿ ಮಾಡಿದ್ರಲ್ಲ, ಮತ್ತು ಅವಾಗ ಏನು ಭರವಸೆ ಕೊಟ್ಟರ ಆ ಟೈಮ್ದಾಗ?
ಸರ್. ಯಾವ ಭರವಸೆ ಕೊಟ್ಟಿದ್ರು ನಮಗೆ ಸಿಕ್ಕಂಥದ್ದು ಒಂದೇ ಫಲ,
ಒಂದೇ ಭರವಸೆ.
ಹ್ಞೂ ಹ್ಞೂ
ಒಂದೇ ಭರವಸೆ. ಭರವಸೆ ಅಂತಂದ್ರೆ ಏನೋ ಪೇಮೆಂಟ್ ಹೆಚ್ಚಿಗೆ ಮಾಡಿದ್ದಾರೆ ಅಷ್ಟೇ, 5-6 ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ.
ಹಾಂ.
ಇರ್ತಕ್ಕಂಥವ್ರು ಕೊಟ್ಟಂಥ ಕಂಡೀಷನ್ ನಮಗೆ ಯಾವ ಬಂದು ತಲುಪಿಲ್ಲ ಸರ್. ಹಿರೇಗಂಟು ಲಿಖಿತವಾಗಿ ಕೊಟ್ಟಿಲ್ಲ. ಹಿರೇಗಂಟಾಗಲಿ, ಮತ್ತೇನಪ್ಪ ಅಂದ್ರೆ ಹೆಲ್ತ್ ಇನ್ಶೂರೆನ್ಸ್ ಆಗಲಿ,
ಆಗಲಿ, ಹೆಲ್ತ್ ಇನ್ಸೂರೆನ್ಸ್ ಆಗಲಿ, ಆಯ್ತಾ, ಹೆರಿಗೆ ರಜೆ ಆಗಲಿ.
ಹೆಣ್ಮಕ್ಳ ಹೆರಿಗೆ ರಜೆ ಅಲ್ಲಿ ನಾವು ಯಾವ ಬಂದಿಲ್ಲ ಸರ್ ನಮಗೆ.
ಸರ್, ಒಂದೇನಂದ್ರೆ ನಾವು ಹೈದರಾಬಾದ್ ಕರ್ನಾಟಕ ಭಾಳ ಹಿಂದುಳಿದಿರ್ತಕ್ಕಂಥ ಭಾಗ. ಹೈಯರ್ ಎಜುಕೇಷನ್ನಲ್ಲಿ ಏನಾಗ್ತದೆ ಅಂದ್ರೆ ಶಿಕ್ಷಣಕ್ಕೆ ಹೊಡೆತ ಬೀಳ್ತಾ ಇದೆ. ಯಾಕಂದರೆ PUC ಓದಿರ್ತಕ್ಕಂಥ ಮಕ್ಕಳಿಗೆ ಡಿಗ್ರಿ ಅಡ್ಮಿಷನ್ ತೊಂದ್ರೆ 2 ತಿಂಗಳುಗಳ ಕಾಲ ಕ್ಲಾಸ್ ನಡೆಯಲ್ಲ. ನಾವು 80% ಜನ ಏನಂದ್ರೆ ಗೆಸ್ಟ್ ಲೆಕ್ಚರ್ ಹೋದರೆ ಇವತ್ತು ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಕ್ಲಾಸ್ ನಡೀತಾವ. ಅಂತ ಈ ಬಡ ಮಕ್ಕಳು ಏನಂದ್ರೆ ಅಲ್ಲಿ ಅಡ್ಮಿಷನ್ ಆಗಿವೆ, ಆ ಮಕ್ಕಳಿಗೆ ಕ್ಲಾಸ್ ನಡೀತಾ ಇಲ್ಲ. ಕ್ಲಾಸ್ ನಡೀಲಿಲ್ಲ, 2-3 ತಿಂಗಳು ಕ್ಲಾಸ್ ನಡೀಲಿಲ್ಲ ಅಂದ್ರೆ ಮಕ್ಕಳು ಮೈಂಡ್ ಚಪಟ್ರೆ ಹೆಂಗಾಗ್ತಂದ್ರೆ, ಹೇ ಹೋಗ್ಬಿಡಪ್ಪ ಕಾಲೇಜ್ ಕ್ಲಾಸ್ ನಡೆಯಲ್ಲ ಅಂತಕ್ಕಂಥದ್ದು ಆಗ್ತದೆ. ಮುಂದೆ ನಮಗೆ ಇವ್ರು 2-3 ತಿಂಗಳು ಬಿಟ್ಟು ತೊಂದ್ರೆ ಅಂದ್ರೆ ಮಕ್ಕಳು ಕ್ಲಾಸಿಗೆ ಬರೋದು ಬಿಡ್ತಾರೆ. ಯಾಕಂದ್ರೆ ಅವರು ಎಲ್ಲೋ ಹೋಗಿ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಹೆಂಗೆ ಅಟೆಂಡೆನ್ಸ್ ಹಾಕ್ತಾರೆ ಬಿಡಪ್ಪ ಅಂತ.
ಸಿಲೆಬಸ್ ಸಿಲೆಬಸ್ ಹಾಕಲ್ಲ. ಈಗಾಗಲೇ ಒಂದ್ ಸೆಮಿಸ್ಟರ್ ಮುಗಿಲಿಕ್ ಬರ್ತದೆ.
ಹಂಗಾಗಿ ಏನಂದ್ರೆ ನಾವು ಮತ್ತು ಇನ್ನೂ ಸಹಿತ ಏನಂದ್ರೆ ಈ ಭಾಗದವ್ರು ಏನಂದ್ರೆ ವಿಶೇಷವಾಗಿ ಈ ಭಾಗದವ್ರು ಏನಾಗ್ತೀವಿ ಅಂದ್ರೆ ಮತ್ತೆ ನಾವು ಎಜುಕೇಷನಿಂದ ನಮ್ಮ ಮಕ್ಕಳು ಕುಂಠಿತ ಆಗ್ತವೆ. ಹೈಯರ್ ಎಜುಕೇಷನ್ ಇವತ್ತು ಏನಾಗ್ತದೆ ಅಂದ್ರೆ ಕಡಿಮೆ ಆಗ್ತಾ ಇದೆ ಸರ್. ಇನ್ನು ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಇವತ್ತು ನೌಕರಿಗಳ ಸಮಸ್ಯೆ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಹೈಯರ್ ಎಜುಕೇಷನ್ ಕಲಿತಕ್ಕಂಥ ಒಂದು ಏನಂದ್ರೆ ಜನಸಂಖ್ಯೆ ಅಥವಾ ಪೇರೆಂಟ್ಸ್ ಏನಂದ್ರೆ ಅದಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕಂದ್ರೆ ಎಷ್ಟು ಕಲ್ತರ್ ಭೀ ನೌಕರಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಇವೆಲ್ಲವೂ ಕಾರಣಗಳಿಂದ ಏನಾಗ್ತಾ ಇದೆ ಅಂದ್ರೆ ನಾವು ಮತ್ತೆ ಹಿಂದುಳಿಲಿಕ್ಕೆ ಸಾಧ್ಯ ಆಗ್ತದೆ.
ಮೈಂಡ್ ಸೆಟ್ ಆಗ್ಬಿಟ್ಟಿದೆ ಸರ್.
ಇದನ್ನು ಏನಂದ್ರೆ ಮಾನ್ಯ ಸಿದ್ದರಾಮಯ್ಯನವರಾಗಲಿ, ಹೈಯರ್ ಎಜುಕೇಷನ್ ಮಿನಿಸ್ಟರ್ ಅವರಾಗಲಿ ಮತ್ತು ಸಚಿವ ಸಂಪುಟದ ಎಲ್ಲ ಸದಸ್ಯರಾಗಲಿ ಇದ್ರ ಬಗ್ಗೆ ಗಮನ ಹರಿಸಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟಂಗೆ ಏನಂದರೆ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಹೆಚ್ಚಿನ ಅವಕಾಶ ಕೊಡಬೇಕಂತಕ್ಕಂಥ ಕಾರಣಕ್ಕಾಗಿ ಇದೆ.
ತಡೆಗಟ್ಟಬೇಕು ಸರ್.
ಅದನ್ನು ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಭಾಗದಲ್ಲಿ ಏನಾದರೂ ಇದು ಬದಲಾವಣೆ ಮಾಡಲಿಕ್ಕೆ ಈ ಭಾಗದ ಸಚಿವರು ಮತ್ತು ಏನಂದರೆ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಇದಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಕಾರಣಕ್ಕಾಗಿ ತಮ್ಮ ಮೂಲಕ ಇವತ್ತು ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ ಸರ್.
ವಿನಂತಿ ಮಾಡ್ತೀವಿ.